ಮಾಳಿಂಗರಾಯನ ಮಠ ಮನೆಯವ್ರು ಇಟ್ಟು ಮಂದಿ ನನಗೆ ಏನು ವಾರಿ ಹಚ್ಚುವುದಿಲ್ಲ, ನೀವಿಬ್ರು ಏನ್ ಮಾಡ್ತೀರಂತಕ್ಕಂಥ ಮಾತು ಹೇಳ್ತಂದ್ರೆ ನೀ ಏನು ಸರ್ವಜ್ಞನ ಮೊಮ್ಮಗಳಿದ್ದಿ. ಇನ್ನೊಮ್ಮೆ ನಮಸ್ಕಾರಗಳನ್ನ ಸಲ್ಲಿಸಿ ಎಲ್ಲನ್ನ.
ಹೌದು ಹೌದು ಸರಿತ್ರಿಪ್ಪ.
ಅದಕ್ಕ ಜ್ಞಾನಿ ಮಾತು ಹೇಳ್ತಾನ,
ಏನಂತ್ರಿಪ್ಪ?
ಎತ್ತಣ ಮಾಮರ ಎತ್ತಣ ಕೋಗಿಲ ಎತ್ತಣದೆತ್ತ ಸಂಬಂಧವಯ್ಯ.
ಹೌದು ಹೌದಾ.
ಎತ್ತಣ ಮಾಮರ ಎತ್ತಣ ಕೋಗಿಲ ಎತ್ತಣದೆತ್ತ ಸಂಬಂಧವಯ್ಯ.
ಹೌದು
ಸಮುದ್ರದ ಉಪ್ಪು ಬೆಟ್ಟದ ನೆಲ್ಲಿಕಾಯಿ ಎತ್ತಣದೆತ್ತ ಸಂಬಂಧವಯ್ಯ ಗುಹೇಶ್ವರ ಅಂತ ಹೇಳ್ತಾನ.
ಹೌದು ಹೌದು. ಹೀಗಾದ್ರೆ ಏನ್ರಿಪ್ಪ?
ಎಲ್ಲನ್ನ ಈ ಮಾತಿನ ತಾತ್ಪರ್ಯ ಹಿಂಗೈತಲ್ಲ, ಎಲ್ಲಿದೋ ಮಾಮರ ಎಲ್ಲಿದೋ ಕೋಗಿಲ, ಸಮುದ್ರದೊಳಗೆ ಸಿಗತಕ್ಕಂಥ ಉಪ್ಪ ಬೆಟ್ಟದೊಳಗೆ ಸಿಗತಕ್ಕಂತಹ ನೆಲ್ಲಿಕಾಯಿ, ಇದು ಎಲ್ಲಿ ಎಲ್ಲಿಯೋ ಸಂಬಂಧ ಹೆಂಗೈತಲ್ಲ.
ಹೆಂಗ್ರಿ ಸರ? ಹೌದಾ? ಹೌದೌದು. ಹೆಂಗ್ರಿಪ್ಪ?
ಇವತ್ತು ಉಕ್ಲಿ ಗ್ರಾಮಕ್ಕೆ ನಾವು ಮತ್ತು ನಮ್ಮ ಹಡಲ್ಗೇರಿಯವರು ಬಂದು ಹಾಡಬೇಕಾದ್ರೆ ಇದೇನೋ ಬೀರಪ್ಪ ಮುತ್ತನ ಸಂಬಂಧ ಹೆಂಗದ ನೋಡು.
ಹೌದು ಹೌದು. ಹಾ ಹಾ.
ಹಂಗೆ ಇವತ್ತಿನ ದಿವಸ ಬಹಳ ಮಾರ್ಮಿಕವಾಗಿ ಬಹಳ ಉತ್ತಮ ರೀತಿಯಿಂದ ಕಾರ್ಯಕ್ರಮ ನೀವು ಕೊಡ್ಸಿರಿ.
ಹೌದು ಹೌದು.
ಯಾಕಂತಂದ್ರೆ ನಾವೇನ ಬಹಳ ಮಾತಾಡಿ ಬ್ಯಾಸರ ದೈವಕ್ಕೂ ವಾಜ್ಯ ಆಗುದಿಲ್ಲ.
ಹೌದು.
ವಿಷಯಕ್ಕೆ ಅನುಗುಣವಾಗಿ ಅಷ್ಟೇ ಮಾತಾಡೋದು.
ಹೌದಾ?
ಈಗಾಗಲೇ ನಮ್ಮ ಜೊತೆಯಲ್ಲಿ ಮಾತಾಡ್ತಿರ್ತಕ್ಕಂಥ ಕಲಾವಿದೆ ನಮ್ಮ ಹಡಲಗೇರಿ ಶಾಂತಮಾಯಿ ಹೋದ ಪಳೆದೊಳಗೆ ಒಂದು ಮಾತು ಹೇಳಿದ್ರು, ನೀವೆಲ್ಲಾರು ಕೇಳಿರಿ.
ಹೌದು. ಏನ್ ಹೇಳ್ರಿಪ್ಪ? ಹೌದು.
ಅಲ್ಲ, ಅಫ್ಜಲ್ಪುರ್ ಪಿಂಟು ಮಾಸ್ತರ್ ಬಂದಾನ, ಆಚೆ ಕಡೆ ಮಾತಾಡ್ತಿರ್ತಕ್ಕಂಥ ಮಾಸ್ತರ್ ಬಂದಾನ,
ಹಾ
ನೀವಿಬ್ರೇ ಅಲ್ಲ, ನಿಮ್ಮ ಮಠ ಮನ್ಯಾಗ ಬೆಕ್ಕಾದವರು ಬಂದ್ರು ಕೂಡ ನನಗೇನು ಸಂಬಂಧ ಇಲ್ಲ ಅಂತಕ್ಕಂಥ ಮಾತನ್ನ ಬಾಯಿ ಒಂದು ಮಾತು ಹೇಳ್ತೇನೆ.
ಹಾ. ಹೇಳ್ರಿಪ್ಪ. ಹೌದು
ನನಗೆ ಯಾರೂ ಹೊರಗೆ ಹಚ್ಚಿಲ್ಲ, ಯಾರೂ ದಂಡೆಗೆ ಹಚ್ಚಿಲ್ಲ, ನೀವಿಬ್ರೇ ಏನ್ ಮಾಡಂಗಿರಿ ನಿಮ್ಮ ಮಠ ಮನೆಯವರೇ ಬಂದವರಿಗೆ.
ಹೌದೌದು ಅಂದಾರಿ.
ಬಾಯಿ ಒಂದು ಮಾತು ಹೇಳ್ತೇನೆ, ಇದು ಹೆಣ್ಣಿಗೆ ತಕ್ಕದ ಕರೆ ಗಂಡಿಗೆ ತಕ್ಕಂಗಿಲ್ಲ.
ಹಾ. ಹೌದಾ?
ಒಂದು ಮಾತು ಹೇಳ್ತೀನಿ,
ಏನ್ರಿಪ್ಪ?
ಹೆಣ್ಣಿಗೆ ಎಷ್ಟು ತಕ್ಕಬೇಕು ಗಂಡಿಗೆ ಎಷ್ಟು ತಕ್ಕಬೇಕು ಅದು ನಿನಗೆ ಗೊತ್ತದ, ನಿನ್ನ ಕೆಪಾಸಿಟಿಗೆ ನೀವು ಮಾತಾಡಿದಿ.
ಹಾ.
ಹೌದಾ?
ಹೌದಾ ಸರ?
ಇವತ್ತ ನಮ್ಮ ಮಾಳಿಂಗರಾಯನ ಮಠ ಮನೆಯವರು ಇಷ್ಟು ಮಂದಿ ಹಾಡಕ್ಕೆ ಬಂದಾರೆ, ಅಫ್ಜಲ್ಪುರ ಪಿಂಟು ಗಬಸಾವಳಿಗೆ Revanasidda ಬಂದಾನು.
ಹೌದು.
ಹಾ
ನಿಮಗೊಂದು ಮಾತು ಹೇಳ್ತಾ, ಮುತ್ತಿನ ಬೆಲೆ ಮುತ್ಗಾರನೇ ಬಲ್ಲ, ಕತ್ತಿ ಕಾಯುವಾಗ ಎಂದು ತಿಳಿಯುವುದಿಲ್ಲ.
ಹಾ ಹಾ
ಏನು? ಮುತ್ತಿನ ಬೆಲೆ ಮುತ್ತುಗಾರನೇ ಬಲ್ಲ, ಕತ್ತಿ ಕಾಯುವಾಗ ಎಂದು ತಿಳಿದಿಲ್ಲ. ಎತ್ತಿಗೊಪ್ಪು ಕಾರಣ ಕರಿ ಕತ್ತಿಗೆಂದರೆ ಒಪ್ಪತ್ತೇನ್ರಿ?
ಒಪ್ಪಿಲ್ಲ.
ಒಪ್ಪಂಗಿಲ್ಲ. ಅದಕ್ಕೆ ನೀವು ಅರ್ಥ ನೀವು ತಿಳ್ಕೊಂಡು ಮಾತಾಡ್ಬೇಕಾಗ್ಯದ. ಯಾಕಂತ ಕೇಳಿದ್ರೆ ನಿಮ್ಮ ಮ್ಯಾಲ ಒಂದು ಅಭಿಮಾನ ಐತೆ ಅಕ್ಕೋರ. ಅಭಿಮಾನಕ್ಕೋಸ್ಕರವಾಗಿ ನಾವು ಅಷ್ಟೇ ಯಾನೂ ಅನ್ನಂಗಿಲ್ಲ. ಈಗ ನಮ್ಮ ಸರ್ ಅವ್ರ ಒಂದು ವಿಷಯ ಇಟ್ಟು ನಿಮ್ಗೆ ಹೆಂಗ ಮಾತಾಡ್ತಾರ ಈಗ ನೀವು ಆಲಿಸ್ಬೇಕಾಗಿ ವಿನಂತಿ.
ಇಲ್ರಿ, ಅಲ್ಲಿ ಮಾಳಿಂಗರಾಯನ ಮಠ ಮನೆಯವ್ರು ಇಟ್ಟು ಮಂದಿ ನನಗೆ ಏನು ವಾರಿ ಹಚ್ಚುವುದಿಲ್ಲ, ನೀವಿಬ್ರು ಏನ್ ಮಾಡ್ತೀರಂತಕ್ಕಂಥ ಮಾತು ಹೇಳ್ತಂದ್ರೆ ನೀ ಏನು ಸರ್ವಜ್ಞನ ಮೊಮ್ಮಗಳಿದ್ದಿ.
ಹೆಂಗ್ರಿ?
ಸರ ಹೆಂಗತ್ ಕೇಳ್ರಿ, ಅವ್ರು ಯಾರ ಇವ್ರದು ಒತ್ತಾರ ಕಂಡ್ರ ಒತ್ತಾರ.
ಬಾಯಿ ಒಂದು ಮಾತು ಹೇಳ್ತೀನಿ ನಿನಗ, ಗಬ್ಸಾವಳಿಗೆ ರೇವಣ ಸಿದ್ಧ ಮಾಸ್ತರ್ನ ಬಾಯಿ ಹೆಂಗದ ನಿನಗೆ ಗೊತ್ತದ.
ಹೌದಾ?
ಸೊಮ್ಮಿನ ಬಿಡಬಾರ್ದು, ಎಟ್ಟೆಲ್ಲ ಹಿಡ್ಕೊಂಡು ಹೊಟ್ಟಿ ಅಂತಕ್ಕಂಥವ್ರು ಅರ್ಧ ನಂಬಲ್ಲಿ ಅದ.
ಹೌದು ಹೌದು ಹೌದು.
ಅಲ್ಲ ನೀವು ಏನ್ ಮಾಡಂಗಿರ್ರಿ? ಅದಕ್ಕೆ ಹೇಳ್ತಾರೆ ಜ್ಞಾನಿ, ಹೆಣ್ಮಕ್ಳ ಬುದ್ಧಿ ಮೊಳಕಾಲ್ ಕೆಳಗತ್ತ.
ಇಲ್ಲಿ ನಿಮ್ಮ ಜೋಡಿ ಯಾರದಾರ? ಅಫಜಲ್ಪುರ್ ಪಿಂಟು ಮಾಸ್ತರ್ ಗಬ್ಸವಳಿಗೆ ರೇವಣ ಸರ್.
ಅಲ್ಲ ನಮ್ಮಿಬ್ಬರ ಜೋಡಿನೇ ಮಾತಾಡ್ತಾ ಮಠ ಮನೆಯವ್ರಿಗೆ ಯಾಕೆ ಮಾತಾಡ್ತಿದ್ರಿ? ಏನ್ ಮಠ ಮನೆಯವ್ರು ಇಟ್ಟು ಮಂದಿ ಬಂದಿಲ್ಲ, ನ್ಯಾಯ ಇಟ್ಟಾರ ನಿನ್ ಜೋಡಿ?
ಹೌದಾ?
ಏನ್ ಬಾಯಿ, ಏನ್ ಮಾತಾಡ್ತೀವಿ, ಏನ್ ಸುದ್ದಿ? ಬಾಯಿ ಕೊಟ್ಟಾನ ದೇವ್ರನ್ನು ಸುಮ್ ಮಾತಾಡುದು,
ಬಾಯಿ ಕೊಟ್ಟನ ಭಗವಂತ ಅಂದ್ರ, ಭಗವಂತ ಬಾಯಿ ಕೊಟ್ಟನಂದ್ರ ಬಚ್ಚಲು ಕುಣಿ ಮಾಡ್ಕೋಬಾರ್ದು, ಬಂಗಾರ ಖಣಿ ಮಾಡ್ಕೋಬೇಕು.
ಸುಮ್ ಮಾತಾಡುದಪ್ಪ. ನಾನು ಅಲ್ಲಿ ಬೀರಪ್ಪ ಮುಂದ ಆ ಮಾಯಂದ್ರ ಮಠ ಅಫಜಲ್ಪುರ ಪಿಂಟು ಮಾಸ್ತರ್ ಸಿದ್ಧ ಮಾಸ್ತರ್ ಅಂಜಿಸಿ ಬಂದಿನ ಅಂತ ಹೇಳ್ ಮುಂದ ಬಾಯಿ ಆಟ ಮಾಡ್ಕೋಬೇಡ.
ಹೌದು ಹೌದು ಹೌದು.
ಅಲ್ಲ ಅರ್ಬಿ ಹಾವ ಮಾಡಿ ಅನ್ಸಕ್ ಹೋಗಬೇಡ. ನಾವು ಕರಕರ್ನ ಕೈಯಾಗ ಹಿಡ್ಕೊಂಡ್ ತಿರುಗಾಡೋ ಮಕ್ಕಳು ನಾವಿದ್ದೇವೆ.
ಟೊಂಕನ್ಯಾಗ ಬೆಲ್ಟ್ ಮಾಡಿ ಅವೇ ಹಾಕೋತೇವೆ ನಾವು. ಇದು ಮತ್ತೆ ಮಾತಾಡಂಗಿಲ್ಲ.
ಏನ್ ಮಾತಾಡಕ್ ಹೋಗಬೇಡ. ನೀ ಎಷ್ಟು ಶಾಣೆ ಅದಿ, ನಿಮ್ಮ ಮಠ ಮನೆ ಒಳಗೆ ಎಷ್ಟು ಬೆಳೆದಿದಿ, ನೀ ಎಷ್ಟು ಚಂದ ಹಾಡ್ತೀನಿ ನಮಗ ಗೊತ್ತದ, ನಮಗ ಒಂದು ಅಭಿಮಾನದ.
ಹೌದು ಹೌದು
ಖರೆ ಅದೇ ದುರುಪಯೋಗ ಮಾಡ್ಕೊಳಕ್ ಹೋಗಬೇಡಿ.
ಹೌದಾ?
ಇವತ್ತು ದೈವದ ಅಪ್ಪಣೆ ಕೊಟ್ರಪ್ಪ ಅಂತಂದ್ರೆ ನಮ್ಮ ಸರಿಜೋಡಿ ಕಲಾವಿದಾಗ ಯಾಕಂತ ಕೇಳು, ನಮ್ಮ ಮಠ ಮನೆಗೆ ನೋಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳ.
ಏನ್ ಮಾಡ್ಬೇಕು? ನಿಮ್ಮ ಮನೆಯವ್ರು ಯಾರಿಗೂ ಕೂಡ ನನ್ನ
ನಿಮ್ಮ ಮಠ ಮನೆಗೆ ನಾವು ಒಂದೇ ಒಂದು ವಿಷಯ ಕೇಳ್ತೀನಿ ನಿನಗ.
ಏನ್ ಕೇಳ್ಬೇಕತ್ತೀರಿಪ್ಪ?
ನಿಮ್ಮ ಮಠ ಮನೆ ಒಳಗೆ ಒಂದೇ ಒಂದು ವಿಷಯ ಕೇಳ್ತೀನಿ. ನಿಮ್ಮ ಮಠ ಮನೆ ಒಳಗೆ ಯಾವ ಪುರಾಣ ಪಟ್ಟಿರ್ತದ ನೋಡು. ಮತ್ತೆ ನೀನು ಸಾಹಿತ್ಯ ಮಾಡ್ತಿದ್, ನೀನು ಪುರಾಣ ಕುಡಿಸಿದಿ, ಹೊತ್ತು ಹೊಂಡದ್ರೊಳಗೆ ತಂದು ಕಿಸಿದ್ರೆ ಮಂಗಳಾರತಿ ಮಾಡ.
ಹೌದಾ?
ಮಠ ಮನೆಗೆ ನೋಡ್ತೀನಿ ತಂದಿದಲ್ಲಿ
ಹೌದಾ? ಹೌದೇ. ಏನ್ ಮಾಡ್ತಾರೆ ಸರ್ ಇವರು? ಮಠ ಮನೆ ನೋಡೋರು ತಮ್ಮ ಅಲ್ಲೇ ಬೇಡ
ಹಂಗನಬಾರ್ದ್ರಿ ಬಾಯವ್ರ. ಮಠ ಮನೆ ತನ ಹೊಲಕ್ ಹೋಗ್ಬೇಡ್ರಿ. ನಮ್ಮ ಮಠ ಮನೆಗೆ ನೀವು ನೋಡ್ಕೊಂಡು ಕಾಪಿ ಮಾಡಿರಿ.
ಸರ್. ನಮ್ಮ ಮಠ ಮನೆಯವ್ರು ಇವ್ರಿಗೆ ಯಾರು ತಕರಾರು ನಾಲ್ಕು ಎರಡನೇ ಬಾರಿ ಆಯ್ತು ಮಾತಾಡಕತ್ತಾರೆ. ಇಡೀ ಮಠ ಮನೆ ಪಿಂಟು ಮಾಸ್ತರ್ ಬಿಡುದು, ಮಠ ಮನೆಯವ್ರು ತಗೋ ಎಲ್ಲಿ ಹೌದು,
ಮಾತಾಡ್ಬೇಡ್ರಿ ಹಂಗ. ದಯವಿಟ್ಟು ಒಂದು ಮಾತು ಹೇಳ್ತೀನಿ, ನಾವೇನ್ರ ನಿಮ್ಮ ಮಠ ಮನೆಯವರು ನೀವು ಇಷ್ಟು ಮಂದಿ ಕೂಡಿ ಬರ್ರಿ, ಉಂಡುಂಡು ಬರ್ರಿ, ಹಾಲು ಕುಡಿದು ಬರ್ರಿ ಏನ್ರಿ ಮಾತಾಡಿವೇನು?
ತಾಲೀಮ್ ಹೊಡೆದು ಬರ್ರಿ.
ಏನು ಮಾತಾಡಿಲ್ಲ ನಾವು.
ಹೌದು ಹೌದು
ನಿಮ್ಮ ಮಠ ಮನೆಯವರು ನಮ್ಮ ಮಠ ಮನೆ ನೋಡ್ಕೊಂಡು ಕಾಪಿ ಮಾಡ್ಯಾರ ಅಂತಕ್ಕಂಥ ಭರವಸೆ ನಾ ಕೊಡ್ತೀನಿ ನಿನಗೆ.
ಹೌದು ಹೌದಾ?
ಹೌದಾ? ಈಗ ಒಂದು ವಿಷಯ ನಿಮಗೆ ಏನ್ ಕೇಳೋದ,
ಏನ್ ಕೇಳ್ಬೇಕತ್ರಿಪ್ಪ ವಿಷಯ?
ಅಮೋಘ ಸಿದ್ಧ ಕೈಲಾಸವನ್ನ ಬಿಟ್ಟು ಭೂಲೋಕಕ್ಕೆ ಧರೆಗೆ ಇಳಿದು ಬರುವಂತಹ ಸಮಯದೊಳಗ ಸಾಕ್ಷಾತ್ ಶಿವ ಮಗನಿಗೆ ಅಮೋಘ ಸಿದ್ಧ ಒಂದು ಮಾತು ಹೇಳ್ತಾನೆ.
ಬೆಟ್ಟ ಏನಾಯ್ತ್ರಿಪ್ಪ? ಏನಂತ?
ಕಲಿ ಕಟ್ಟಿಯ ರೀತಿ ಧರ್ಮ ಅನ್ನತಕ್ಕಂಥದ್ದು ಧ್ಯಾನ ಮಾಡ್ಲಿಕ್ಕಂತ ಆ ಧರ್ಮವನ್ನ ಅಳಿಸಿ ಹಾಕು, ಕಲಿ ಇರತಕ್ಕಂಥದ್ದು ತೆಗೆದು ಹೋಗಿ ನೀ ಭೂಲೋಕ ಹೋಗಿ ಉದ್ಧಾರ ಮಾಡ ಅಮೋಘ ಸಿದ್ಧ ತಿಳ್ಕೊಂಡು ಸಾಕ್ಷಾತ್ ಶಿವ ಹೇಳ್ಬೇಕಾರ ತಂದೆ ಮಾತು ಕೇಳ ಅಮೋಘ ಸಿದ್ಧ ತಂದೆ ಒಂದು ಮಾತು ಹೇಳ್ತಾನೆ.
ಹೌದು ಹೌದು ಹೌದು. ಏನಾಯ್ತ್ರಿಪ್ಪ? ಏನ್ ಹೇಳ್ತಾನ?
ಏನಂತ ಹೇಳ್ತಾನೆಯಪ್ಪ, ನಾನು ಒಬ್ಬನೇ ಭೂಲೋಕಕ್ಕೆ ಹೋಗಂಗಿಲ್ಲ, ನೀ ಬಂದಪ್ಪ ಅಂತಂದ್ರೆ ನಾನು ಹೋಗ್ತೀನಿ ತಿಳ್ಕೊಂಡು ಅಮೋಘ ಸಿದ್ಧ ಹೇಳಿದ ಕೂಡಲೇ ಆಯ್ತಪ್ಪ ನೀ ಮುಂದೆ ಹೋಗು, ನಾ ಹಿಂದೆ ಬರ್ತಾ ಕರ ನನಗೆ ನೀವು ಹೊಳ್ಳಿ ನೋಡಬೇಡ ತಿಳ್ಕೊಂಡು
ಹೌದು ಹೌದು ಹೌದು. ಯಾರು? ಗುರು ಸೋಮೇಶ್ವರ ಮುತ್ಯ.
ಗುರು ಸೋಮೇಶ್ವರ ತಂದೆ ಶಿವ ಹೇಳಿದ.
ಹೌದು ಹೌದು.
ಶಿವ ಹೇಳಿದ ಪ್ರಕಾರ ಮಳೆ ಕೀಲು ಬಳೆ ಕೀಲು ಬಡವರ ಭಾಗ್ಯ ಬಂಜಗ ಮಕ್ಕಳು ಕಾಮಧೇನು ಕಲ್ಪವೃಕ್ಷ ತಗೊಂಡು
ಬಾಡಿಗರು ಭೂತಾಸಿದ್ದನ್ನು ಕರ್ಕೊಂಡು
ಸರ್ವ ಸಾಹಿತ್ಯ ತಗೊಂಡು ನಂದಿಗೆ ಹಿಂದೆ, ನಂದಿಗೆ ಮುಂದೆ ತಂದೆಗೆ ಹಿಂದೆ ಬಾಡಿಗಾಡ ಬಯಲು ಭೂತಾಳ ಸಿದ್ಧ ಕರ್ಕೊಂಡ ಮೂಲ ಸ್ಥಾನ ಮುಮ್ಮೆಟ್ಟಿಗೆ ಬಂದು ಇಳಿದ.
ಹೌದು ಹೌದು ಹೌದು. ಹೇಳ್ದ ಹೇಳ್ದ
ಇಳಿದ ಹೊತ್ತಿನಾಗ ಇವನಲ್ಲಿ ಒಂದು ಸಂಶಯ ಕಾಡಿತು.
ಏನಂತ?
ನನ್ನಪ್ಪ ಕೈಲಾಸದೊಳಗೆ ಬರ್ತಿನ ತಿಳ್ಕೊಂಡು ಮಾತು ಕೊಟ್ಟನ, ಖರೆ ನೋಡ್ಬೇಡ ಅಂದಾನ.
ಹೌದು.
ಹೊಳ್ಳಿ ನೋಡೋಣ ತಿಳ್ಕೊಂಡು ಹೊಳ್ಳಿ ನೋಡದ ಸಾಕ್ಷಾತ್ ಶಿವ
ಮಾಯ ಆಗಿ ಹೋಗಿದ್ದ.
ಮಗ್ನಾಪುರ ಒಳಗೆ ಶಿವ ಮಾಯಾಗಿ ಹೋದ.
ಹೌದು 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 ಹೌದು.
ಹೌದಾ? ಈಗ ಒಂದು ವಿಷಯ ಏನೈತಿ, ಅಮೋಘ ಸಿದ್ಧನ ಗುಡಿ ಎಲ್ಲಿ ಅದಾವ?
ಏನ್ ಕೇಳ್ತೀರಿಪ್ಪ?
ಅಲ್ಲಿ ಭೂತಾಳ ಸಿದ್ಧನ ಗುಡಿ ಅದಾವ.
ಅದಾವ ಅದಾವ.
ಬಯಲು ಭೂತಾಳ ಸಿದ್ಧ ತಿನ್ಕ ಸಹಿತ ಕರೀತಾರ.
ಹೌದು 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 ಹೌದು
ಹೌದಾ? ಆ ಬಯಲು ಭೂತಾಳ ಸಿದ್ಧನ ಜೋಡಿ ಒಂದು ಹೆಣ್ಣು ದೇವತೆಯನ್ನು ಆರಾಧಿಸ್ತಾರ.
ಹೌದು.
ಆ ಹೆಣ್ಣು ದೇವತೆಯನ್ನು ಆರಾಧಿಸ್ತಾರ ನೋಡು.
ಹೌದು.
ಆ ಹೆಣ್ಣು ದೇವತೆ ಹೆಸರೇನು, ಯಾವ ತಾಲೂಕ, ಯಾವ ಜಿಲ್ಲಾ, ಯಾವ ಊರ?
ಇನ್ನೊಮ್ಮೆ ಹೇಳ್ರಿ.
ಬಯಲು ಭೂತಾಳ ಸಿದ್ಧನ ಜೋಡಿ ಒಂದು ಹೆಣ್ಣು ದೇವತೆಗೆ ಆರಾಧನೆಯನ್ನು ಮಾಡ್ತಾರ.
ಹೌದಾ?
ಯಾವ ತಾಲೂಕ, ಯಾವ ಜಿಲ್ಲಾ, ಯಾವ ಊರು, ಇಂಥ ತಾಲೂಕು, ಇಂಥ ಜಿಲ್ಲಾ, ಇಂಥ ಊರು ಅಂತಂದ್ರೆ ನಮ್ಮ ಶಾಂತಬಾಯಿ ಅಕ್ಕನೂ ಕೂಡ ಜಗತ್ತಿನೊಳಗೆ ಮೆರೆದಿರ್ತಕ್ಕಂಥ ಕಲಾವಿದ ತಿಳ್ಕೊಂಡು ನಾವು ಹೇಳಕ್ ಇಷ್ಟಪಡ್ತೇವೆ ಅನ್ನತಕ್ಕಂಥ ಮಾತನ್ನು ಸ್ಪಷ್ಟಪಡಿಸಿ ಇನ್ನೊಂದು ಚರ್ಚೆ ರೂಪದೊಳಗ ಸಂಸಾರಿ ಶ್ರೇಷ್ಠ ಅಥವಾ ಸನ್ಯಾಸಿ ಶ್ರೇಷ್ಠ,
ಹೌದು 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 ಹೌದು. ಬಳಸಿ ಏನ್ರಿಪ್ಪ? ಸಂಸಾರಿ ಶ್ರೇಷ್ಠ
ಅಥವಾ ಸನ್ಯಾಸಿ ಶ್ರೇಷ್ಠ ಅಂತಕ್ಕಂಥ ಎರಡು ಈ ವಾದ ಸಂವಾದಗಳನ್ನು ಇಟ್ಟು ನಮ್ಮ ಅಕ್ಕ ಯಾವಾಗ ಹಿಡ್ಕೊಂಡು ಬಿಡ್ತಾರ ಅದು ಬಳಸುವಂತಕ್ಕಂಥ ಒಂದು ಎರಡು ಮಾತನ್ನು ಹೇಳಿ ಮುಂದಿನ ಬಳಕೆ ಹೆಂಗ ಮಾತಾಡ್ತಾರ ಹಂಗ ಹೋಗೋಣಂತಕ್ಕಂಥ ಭರವಸೆ ಕೊಟ್ಟು ನಾನು ಎರಡು ಮಾತೇ ಮುಕ್ತ ಹೇಳ್ತೀನಿ.
ಹೊಸ ವಿಷಯಗಳು. ಹೌದು ಹೌದು ಹೌದು. ಹೇಳಿ ಸರ್, ಹೆಂಗ ಮಾತಾಡ್ತಾರ? ಅದಕ್ಕೆ ಹಾವಿನ ಬಾಲ ತುಳಿದ ಬಳಕ ಹಾವು ಬಿಡ್ತದ, ಅದನ್ನು ಭೂಸ್ ಅನ್ನೋದೇ ಯಾಕ್ರಿ ಹಂಗ?